ಹಾಯ್ ಎಲ್ಲರಿಗೂ. ಓಕೆ, ಮೊನ್ನೆ ನಾವು ಬ್ಯಾಂಗ್ಳೂರು ಹೋಗಿದ್ವಿ ಅಲ್ವಾ, ಅಲ್ಲಿ ವಾಪಸ್ ಬರುವ ವಿಡಿಯೋ ಹಾಕಿರಲಿಲ್ಲ, ಸೀದಾ ನನ್ನ ಹಬ್ಬದ ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ಅಲ್ಲೇ ಸ್ಟಕ್ ಆಗಿತ್ತು. ವಿಡಿಯೋ ತೆಗೆದಿದ್ದೀವಿ ಅಲ್ವಾ, ಅದನ್ನು ಹಾಳು ಮಾಡೋದು ಸರಿಯಲ್ಲ, ಯಾಕೆಂದ್ರೆ ತುಂಬ, ಹೌದು, ತುಂಬ ಕಷ್ಟದಿಂದ ನಾವು ತೆಗಿತೀವಿ ವಿಡಿಯೋ, ಅದು ಹಾಗೆ ಉಳಿದಿದೆ.
ನನ್ನ ಕಷ್ಟವನ್ನು.
ನಂದು ಗಮ್ಮತ್ತು, ಬ್ಯಾಂಗ್ಳೂರಿಂದ ಇಲ್ಲಿ ಬಂದು ಹಬ್ಬ ಮಾಡಿ ಇವಾಗ ಮತ್ತೆ ಬ್ಯಾಂಗ್ಳೂರಿಂದ ವಾಪಸ್ ಬರೋದು ಆಗ್ತಾ ಇದ್ದೀನಿ ನಾನು. ಓಕೆ, ಆ ಎಲ್ಲ ವಿಡಿಯೋ ನೋಡ್ಕೊಂಡು ಬನ್ನಿ, ಯಾಕೆಂದರೆ ಅದರಲ್ಲಿ ನಾನು ಕೆಲವು ಏನಾದರೂ ಇರ್ಬೋದು, ನೋಡೋಣ. ಅದು ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗ್ತೀನಿ ನಾನು. ಓಕೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ನಾವು ಹೊರಟ್ವಿ ಇಲ್ಲಿಂದ, ಇನ್ನು ಸೀದಾ ಮನೆಗೆ ಹೋಗುದು. ಅಲ್ಲಿ ಕೂಡ ಕೆಲಸ ಆಗ್ತಾ ಉಂಟು ತುಂಬ. ಇವರು ನಿಜವಾಗ್ಲೂ ಅವತ್ತು ನಿನ್ನೆನೇ ಹೋಗಬೇಕಿತ್ತು, ಮತ್ತು ಇವರೆಲ್ಲ ಚೊರೆ ಮಾಡ್ತಾಯಿದ್ರು, ಅದಕ್ಕೆ ನಿಂತಿದ್ದು ನಾವು. ಮತ್ತು ಈಗ ವೇಣು ಅವನಿಗೆ ವೆಂಕಿ ಕೂಡ ಹುಷಾರಿಲ್ಲ. ನೀನು ಅವನೇ ನಿಲ್ಲಿಕ್ಕೆ ಚೊರೆ ಮಾಡಿದ್ದು, ಅವನಿಗೆ ಹುಷಾರಿಲ್ಲ ನಿನ್ನೆ ಇಡೀ ದಿನ. ರೀಲ್ಸ್ ಮಾಡೋಣ ಅದೆಲ್ಲ ಎನಿಸಿದ್ವಿ ನಾವು, ಏನು ಕೂಡ ಮಾಡಲಿಕ್ಕೆ ಆಗಲಿಲ್ಲ.
ಹೌದು.
ಹಾಗೆ ಇವತ್ತು ಬೆಳಿಗ್ಗೆ ಹೊರಡ್ತಾ ಇದ್ದೀನಿ ಈಗ. ಇನ್ನು ಮನೆಗೆ ಹೋಗಿ ಕೂಡ ನೋಡಬೇಕು, ಸುಮಾರು ಕೆಲಸ ಉಂಟು. Okay Arjun, thank you so much.
okay.
ಹಾಗೂ ಬಾಯ್. ಅವನಿನ್ನೂ ಹೇಳಲಿಲ್ಲಲ್ಲ.
ಇಲ್ಲ ಅಕ್ಕ ಅವರು ಇರೋವರೆಗೂ ಖುಷಿ, ಓಡಾಡೋ ಟೈಮಲ್ಲಿ ಬೇಜಾರು. ಬಟ್ ಏನು ಮಾಡೋಕ್ಕಾಗಲ್ಲ, ಅವರ ಮನೆ ಕೆಲಸ ನಡೀತಿದೆಯಲ್ಲ, ಅದರಿಂದ ನಾವು ಆದಷ್ಟು ಬೇಗ ಹೋಗ್ತೀವಿ.
ಹೌದೌದು ಹೌದು, ಅದೇ. ಹಾಂ, ಬನ್ನಿ ಈ ವೀಕಲ್ಲಿ ಆಯಿತಾ.
ಅದೇ ಈ ವೀಕಲ್ಲಿ ಹೋಗ್ತೀವಿ.
ಚಿರಿ ಬಾಯ್ ಬಾಯ್ ಚಿರು
ನೋಡಿ ಹೋಗ್ತವ್ರು ನೋಡಪ್ಪ ಅಕ್ಕ, ಹುಷಾರಾಗಿ ಹೋಗಿ ಬನ್ನಿ ಅಕ್ಕ ಅನ್ನು.
ಬಾಯ್ ಚಿರು ಬಾಯ್.
ನನ್ನಲ್ಲ ಕಣೋ, ಇಲ್ಲಿ ನಾನು ಹೋಗಲ್ಲ.
ಓ ಓ ಓ ಓ ಹಾಂ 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 ಆಯ್ತು ಆಯ್ತು.
ನೋಡು, ಫ್ಯಾನ್ ಆಫ್ ಮಾಡು.
ಜ್ವರ ಉಂಟಾ ಜೋರು?
Good morning.
ನಾವು ಹೋಗುದು. ಹಾಂ, ಆಯ್ತು ಆಯ್ತು ಆಯ್ತು.
ನೋಡ. ಏಯ್.
ಹೇಯ್, ಬಾಯ್ ಅಮ್ಮ.
Bye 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 bye.
Bye bye. Okay, daddy ಒಬ್ಬರೇ ಇರೋದು. ಅಮ್ಮ ಇದಕ್ಕೆ ಹೋಗಿದ್ದಾರೆ, ಕೆಲಸಕ್ಕೆ ಹೋಗಿದ್ದಾರೆ. ಹಾಗೆ ಎಲ್ಲ ಕಾಫಿ ಅದು ಇದೆಲ್ಲ ಡ್ಯಾಡಿನೇ ಮಾಡಿ ಕೊಟ್ಟಿದ್ದು ನಮಗೆ ಬೆಳಿಗ್ಗೆ ಎದ್ದೆಲ್ಲ. Thank you daddy, ಹೋಗಿ ಬರ್ತೀವಿ ನಾವು. ಹೋಗಿ ಬರ್ತೀವಿ.
ಬಾಯ್.
ಓಕೆ, ಇವಾಗ ಹೊರಟ್ವಿ ನಾವು ಇಲ್ಲಿಂದ. ಅರ್ಜುನ್ ನಮ್ಮ ಮುಂದೆ ಹೋಗ್ತಾ ಇದ್ದಾನೆ. ಅಂದರೆ ನಾವು ಮಟನ್ ತೆಗೆಸ್ಕೊಡ್ಲಿಕ್ಕೆ ಹೇಳಿದ್ವಿ, ಮಟನ್ ಬೇಕಿತ್ತು ನಮಗೆ ಮನೆಗೆ. ಹಾಗೆ ನಮಗೆ ಗೊತ್ತಿಲ್ಲಲ್ಲ ಎಲ್ಲಿ ಅಂತ ಹೇಳಿ, ಹಾಗೆ ಅವನು ತೋರಿಸ್ತಾನೆ ಎಲ್ಲಿ ಅಂತ ಹೇಳಿ. ಅಲ್ಲಿಂದಲೇ ಮತ್ತೆ ನಾವು ಹೋಗ್ಬೋದು. ಇಲ್ಲಿ ಚೆನ್ನಾಗಿ ಸಿಗುತ್ತಂತೆ ಒಂದು ಕಡೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ.
ಇಲ್ಲಿ ಮಟನ್ ತೆಗೆಯೋದು. ಇಲ್ಲಿ ಅರ್ಜುನ್ ಮಾಮ ತಗೊಂಡು ಬಂದಿದ್ದಾರೆ ನಮಗೆ. ಒಳ್ಳೆ ಇರ್ತದೆ ಅಂತ ಇಲ್ಲಿದ್ದು, ಒಳ್ಳೆ ಇರ್ತದಲ್ಲ.
Bye.
ಬಾಯ್.
Bye, happy journey.
Thank you, bye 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 bye.
ಹುಷಾರು.
ಇಲ್ಲಿ ನಾವು ಇನ್ನು ತಿನ್ಲಿಕ್ಕೆ ತಗೊಳ್ಲಿಕ್ಕೆ ಬಂದಿದ್ದು, ಏನುಂಟು ನೋಡಬೇಕು. ಟೇಸ್ಟ್ ಓಕೆ. ನಾವು ತುಂಬ ಮಿಕ್ಸ್ಚರ್ಸ್ ಮತ್ತೆ 5 ಪಪ್ಸ್ ಮತ್ತೆ ಇದು ಕೇಕ್ ನೋಡ್ತಿದ್ದೀವಿ ಈಗ. ಇಂದ ಇಲ್ಲಿ ಬ್ಲಾಕ್ ಆಗ್ತಾ ಉಂಟು, ಹಾಗೂ ನಾವು ಓಡಿ ಬರ್ತಾ ಇದ್ದೀವಿ. ಎಲ್ಲ ತಗೊಂಡಾಯ್ತು, ಪಪ್ಸ್ ಮಿಕ್ಸ್ಚರ್ ಎಲ್ಲ ತಗೊಳ್ಳಿ.
ರೈಟ್ ಪೋಯ್.
ಇದು ಟೇಸ್ಟಿಗೆ ತಿನ್ನಿ ಕೇಕ್.
ಎಂತ ಗೊತ್ತುಂಟಾ, ನಾವಿಲ್ಲಿ ನಿಲ್ಸಿದ್ವಿ ಅಲ್ಲ ಮೊದಲು, ಇಲ್ಲಿ ಟ್ರೈನಿಗೆ ಲಾಕ್ ಇದಿತ್ತು, ಬಂದಾಗಿತ್ತು.
ಹಾ
ಇಲ್ಲಿ 2-3 ಗಾಡಿ ನಿಂತಿತ್ತು. ನಾವು ಅಲ್ಲಿ ಹೋಗಿ ನಿಲ್ಸಿದ್ವಲ್ಲ, ಎಲ್ಲರೂ ಎಣಿಸಿದ್ದಾರೆ ಅಲ್ಲಿ ತನಕ ಈಗ ರಶ್ ಉಂಟಂತ ಹೇಳಿ.
ಹಾ
ನಮ್ಮ ಹಿಂದೆ ಗಾಡಿ ನಿಲ್ಲಿಸಿದ್ದಾರೆ ಎಲ್ಲರೂ ಲೈನ್ ಅಲ್ಲಿ.
ಹಾ
ನಮಗೆ ಹೆದರಿಕೆ ಆಗ್ತಾ ಉಂಟು ಈಗ ಬೊಬ್ಬೆ ಆಗ್ತಾರ ಏನ ಅಂತ ಹೇಳಿ. ಮತ್ತೆ ಸುಮಾರು ಹೊತ್ತು ಮತ್ತೆ ಇವನು ಸ್ವಲ್ಪ ಹೊತ್ತು ಬ್ಲಾಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು ಅಲ್ಲಿ ರೋಡೆಲ್ಲ. ಮತ್ತೆ ಇವತ್ತು ಸ್ವಲ್ಪ ಮುಂದೆ ಮಾಡಿದ ಇವನು ಗಾಡಿ, ಅವಾಗ ಅವ್ರಿಗೆ ಗೊತ್ತಾಯ್ತಾ ಅಂತ ಮತ್ತೆ ಎಲ್ಲರೂ ಅಲ್ಲಿಂದ ಹೋದ್ರು ಮುಂದೆ.
ಲೈನ್ ಫುಲ್ ರೋಡ್ ಆಚೆಯಿಂದ ಬ್ಲಾಕ್. ಸೌಂಡ್ ಏನು ಅಂತ.
ಚೆನ್ನಾಗಿದೆ, ಸೂಪರ್ ಇದೆ ಇದು ರಯ.
ಅಲ್ಲ. ಹ್ಮ್.
ಚೆನ್ನಾಗಿದೆ ಅಲ್ಲ ಪಪ್ಸ್? ಚೆನ್ನಾಗಿರುತ್ತೆ ಇಲ್ಲಿದ್ದು ಪಪ್ಸ್. ಕರ್ಕು ಕರ್ಕು ಉಂಟು, ತಿನ್ಲಿಕ್ಕೆ ಆಗಲ್ಲ.
ಒಂಜಿ ಮಣ್ಣು.
1x
ಊಟ ಮಾಡೋಣ ಅಂತ ಹೇಳಿ ಏನು ತಿನ್ಲಿಲ್ಲ, ಬೆಳಿಗ್ಗೆ ಪಪ್ಸ್ ತಿಂದಿದ್ದಲ್ಲ,
ಅದಕ್ಕೆ ಊಟ ಮಾಡೋಣ ಅಂತ ಹೇಳಿ.
ಹಾಗೆ ಊಟ ಮಾಡಿ ಹೋಗೋಣ.
ಬೆಳಿಗ್ಗೆ ಏನು ತಿನ್ನಲಿಲ್ಲ ಅಲ್ಲ.
ಓಕೆ, ನಾವು ಎಂಪೈರಲ್ಲಿ ಊಟಕ್ಕೆ ನಿಂತಿದ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಊಟ. ಪರೋಟ ಉಂಟು ನೋಡಿ, ಪರೋಟ ಕೊಟ್ಟಿದ್ದರು, ಕೇರಳ ಪರೋಟ. ತುಂಬ ಸಾಫ್ಟಾಗಿ ಎಷ್ಟು ಚೆನ್ನಾಗಿತ್ತಂದರೆ. ಹಾಗೂ ಮಟನ್ ಕರಿ ಹಾಗೂ ಅಮ್ಮನಿಗೆ ಗೀ ರೈಸ್ ತೊಗೊಂಡು ಬಂದಿದ್ವಿ. ಅದರಲ್ಲಿ ನಾನು ಸ್ವಲ್ಪ ತೊಗೊಂಡೆ. ಮಟನ್ ಕರಿ ಕ್ವಾಟ್ರ್ ಎಲ್ಲ ಸಿಗುತ್ತೆ ಇಲ್ಲಿ, ಚೆನ್ನಾಗಿತ್ತು. ಹಾಗೂ ಮತ್ತು ನನಗೆ ನಾನು ಸ್ವಲ್ಪ ಎಂಥದ್ದು ಹೇಳ್ತಾರೆ ಸ್ಟ್ರಿಪ್ ತೊಗೊಂಡಿದ್ದೆ, ಚೆನ್ನಾಗಿತ್ತು ಅದು ಕೂಡ. ಇನ್ನು ಸೀದಾ ಮನೆಗೆ ಹೋಗಿ ಸಿಗ್ತೀನಿ. ಓಕೆ, ಬಂದಿದ್ದೆ ಮಟನ್ ತೊಗೊಂಡು ಬಂದಿದ್ದೀವಲ್ಲ, ಅದನ್ನು ಇವಾಗ ಮಾಡ್ತಾ ಇದ್ದೀನಿ. ಸಂಜೆಗೆ ಗಂಟೆ 7 ಗಂಟೆ ಆಗ್ತಾ ಬಂತು. ಆಯ್ತಾ, ಗಾಳಿ.
ಉಂಟಿಲ್ಲಿ.
ಅಲ್ಲೇ.
ಓಕೆ, ಮಸಾಲೆ ಎಲ್ಲ ರೆಡಿ ಅಲ್ಲ, ಇದು ಈಗ ಕುಕ್ಕರಲ್ಲಿ ಸ್ವಲ್ಪ ಬೇಯಿಸ್ಲಿಕ್ಕೆ ಆಗೋದು.
ಕುಕ್ಕರಲ್ಲಿ.
ಮಸಾಲೆ ಎಲ್ಲ ರೆಡಿ ಮಾಡಿಟ್ಟು, ಒಂದು ನೀರುಳ್ಳಿ ಪಜ್ಜುಗೆ ಹೇಳಿದ್ದು ಗ್ರೈಂಡ್ ಮಾಡಲಿಕ್ಕೆ, ಅದನ್ನು ಮಾಡಿಟ್ಟಿದ್ದಾನೆ.
ಹಾಂ.
ಹಾಗೂ ಟೊಮೆಟೊ ಎಲ್ಲ ನಾನು ಗ್ರೈಂಡ್ ಮಾಡಿದೆ ಇಲ್ಲಿ, ಎಲ್ಲ ರೆಡಿ ಉಂಟು. ಟೊಮೆಟೊ ಬೇಯಿಸಿ ಎಲ್ಲ ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ. ಈಸಿ ಮಸಾಲೆ ಹಾಕ್ತೀನಿ. ಫಸ್ಟಿಗೆ ನಾನು ಮಟನನ್ನು ಉಪ್ಪು ಅರಶಿನ ಹಾಕಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಅದು ಒಂದೇ ಸಿಟಿ ತೆಗಿತೀನಿ, ಯಾಕೆಂದರೆ ಸಾಫ್ಟ್ ಉಂಟು, ಒಳ್ಳೇದುಂಟು ಮಟನ್. ಅದು ಜಾಸ್ತಿ ಸಿಟಿ ತೆಗಿಲಿಕ್ಕೆ ಹೋಗಲ್ಲ, ಒಂದು ಸಿಟಿಯಲ್ಲಿ ಅದು ಬೇಯುತ್ತೆ. ಓಕೆ, ಎಣ್ಣೆ ಬಿಸಿ ಮಾಡಿ ಅದಕ್ಕೀಗ ನೀರುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಒಂದು 6 ನೀರುಳ್ಳಿ ಗ್ರೈಂಡ್ ಮಾಡಿ ಹಾಕಿದ್ದೀನಿ, ದೊಡ್ಡ ಸೈಜ್. ಅದರೊಂದಿಗೆ ginger garlic paste 1 table spoon ಅಷ್ಟು ಹಾಕಿ ಚೆನ್ನಾಗಿ ಕೆಂಪಾಗುವವರೆಗೂ ಫ್ರೈ ಮಾಡಬೇಕು ಉಂಟು. ಆಮೇಲೆ ಅದಕ್ಕೆ ನಾನಿಲ್ಲಿ ಇದು ತಗೊಂಡಿದ್ದೀನಿ, ಜೀರಾ ಪೌಡರ್, ಕೊತ್ತಂಬರಿ powder, garam masala, pepper powder, chilli powder, ಇದನ್ನು ಹಾಕಬೇಕು. ಮತ್ತು ಇದನ್ನು ಆಲ್ರೆಡಿ ಪ್ಯೂರಿ ಮಾಡಿ ತಗೊಂಡಿದ್ದೀನಿ ಟೊಮೆಟೊವನ್ನು, ಅದು ಮತ್ತೆ ಹಾಕಿದರೆ ಆಯಿತು. ಇಷ್ಟೀಗ ಫ್ರೈ ಆಗಬೇಕು ಚೆನ್ನಾಗಿ.
ಹೇಗೆ ಗೊತ್ತು?
ಓಕೆ, ಇವಾಗ ಇದಕ್ಕೆ ನಾನು ಇವಾಗ ಇದನ್ನು ಹಾಕಿದ್ದೀನಿ, ಮಟನನ್ನು ಹಾಕಿ ಒಂದು ಸೀಟಿ ತೆಗೆದಿದ್ದೆ ಅಲ್ವಾ. ಆಮೇಲೆ ಇದರೊಂದಿಗೆ ಸ್ವಲ್ಪ ಹೊತ್ತು ಬೇಯಬೇಕಿತ್ತು ಚೆನ್ನಾಗಿ. ಟೊಮೆಟೊ ಪ್ಯೂರಿ ಇನ್ನೂ ಹಾಕಲಿಲ್ಲ, ಸ್ವಲ್ಪ ಹೊತ್ತು ಚೆನ್ನಾಗಿ ಇದು ಬೇಯಲಿ ಮಟನ್ ಇದರೊಂದಿಗೆ. ಮಸಾಲೆಲ್ಲ ಒಳ್ಳೆ ಫ್ರೈ ಆಗಬೇಕು, ಮಟನ್ ಚರ್ಬಿಯೊಂದಿಗೆ ಚೆನ್ನಾಗಾಗುತ್ತೆ.
ಎಸಾಂಗ್ ಉಸ್ಲಾಲ.
ಇದು ಇದಾಯಿತು ನನಗೆ, ಅದು ಹಾಕುವಾಗ ಮಟನ್ ರಟ್ಟು ಎಲ್ಲ ನೋಡಿ, ಇದೆಲ್ಲ ಒರೆಸಿದೆ. ಈಗ ಇಲ್ಲಿ ಕೂಡ ರಟ್ಟಿತ್ತು ಬಿಸಿ ಬಿಸಿ. ಎಂತ ಮಾಡೋದು, ಅದೆಲ್ಲ ಆಗ್ತಾನೆ ಇರುತ್ತೆ. ಬಡೆ ಬಡೆ ದೇಶ ಮೇ ಚೋಟಿ ಚೋಟಿ ಬಾತಿ ಹೋತಿ ರೈತಿ ಹೇ ಪಜ್ಜುನೀಟ.
ಹ್ಞೂ.
ಮಟನ್ ಬೇಯ್ತಾ ಬಂತು. ಒಂದು ಆಲೂಗೆಡ್ಡೆ ಕೂಡ ಹಾಕಿದೆ ಅದಕ್ಕೆ. ಇನ್ನು ಟೊಮೆಟೊ ಪ್ಯೂರಿ ಒಂದು ಹಾಕಲಿಕ್ಕೆ ಉಂಟು ಬಾಕಿ. ಇವಾಗ ಅದನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಬೇಕು. ಈ ರೆಸಿಪಿ ಇದು ಹಾಗೂ ಬೇಗ ಆಗುತ್ತೆ, ಚೆನ್ನಾಗಾಗುತ್ತೆ, ಟ್ರೈ ಮಾಡ್ಬೋದು ನೀವು ಕೂಡ. ಓಕೆ, ಕುದಿ ಬಂದಿದೆ ಇವಾಗ ಚೆನ್ನಾಗಿ. ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಈ ಕಂಡು.
ಇವಾಗ ಕೆಲಸ ಸ್ಟೆಪ್ಸ್ ಹತ್ರ ತನಕ ಬಂದಿದೆ. ಇನ್ನು ಇಲ್ಲಿದ್ದೆಲ್ಲ ಡಿಸೈನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ, ನಮ್ಮ ಪ್ರಾಡಕ್ಟ್ ನೋಡಿ ಎಲ್ಲ ಇವಾಗ ಪ್ಯಾಕಿಂಗ್ ಆಗ್ತಾ ಉಂಟು. ಫುಲ್ಲು ಆರ್ಡ್ರ್ ಇದೆ ಇವಾಗ. ಇದು ಸಾಕಾಗುತ್ತಾ ಇಲ್ವಾ, ಅಷ್ಟು ಆರ್ಡ್ರ್ ಇದೆ. ಈಗ ಇನ್ನೊಂದು ಬ್ಯಾಚ್ ಹೇಳಿದ್ದೀವಿ, ಬರ್ಬೋದು.
ಇದರಲ್ಲಿ 4 ಐಟಮ್ಸ್ ಬರುತ್ತೆ ನಮ್ಮದು. ನೋಡಿ, ಇದು 2 ಫೇಸ್ ವಾಶ್ ಹಾಗೂ ಇದು ನೈಟ್ ಸಿರಮ್, ಮತ್ತು ಮಾಯಿಶ್ಚರೈಸರ್ ಹಾಗೂ ಡೇ, ಅಂದರೆ ಇದರಲ್ಲಿ ಸನ್ಸ್ಕ್ರೀನ್ ಕೂಡ ಇದೆ. ಹೀಗೆ ಒಂದು ಪ್ರಾಡಕ್ಟಲ್ಲಿ ನಮ್ಮದು ಅಂದರೆ 4 ಪ್ರಾಡಕ್ಟ್ ಬರುತ್ತೆ ಒಂದು ಇದರಲ್ಲಿ. ಸ್ಕಿನ್ ಕೇರ್ ಡೈಲಿ ರುಟೀನ್ ಮಾಡಬೇಕು ಇದನ್ನು.
ಒಂದು.
ಮೊನ್ನೆ ಒಬ್ಬರು ಕೇಳ್ತಿದ್ರು ಡೈಲಿ ಮಾಡಬೇಕಾ ಅಂತೇಳಿ. ಡೈಲಿ ಮಾಡಬೇಕಿದು. ಬೆಳಿಗ್ಗೆ 3 ಹಾಕಲಿಕ್ಕೆ ತಗೊಳ್ಳ, ನೈಟ್ ಒಂದು ಸಿರಮ್ ಮಾತ್ರ.
ಹಾಂ ಹಾಂ. ಚಿಕ್ಕ.
ಆಯಿತಾ?
ಹಾಂ.
ಅದು ಆಯಿಲಾ?
ಹಾಂ, ಇದು ಸ್ಕಿನ್ ಕೇರ್ ಇದೆಲ್ಲ.
ಇದೀಗ ಲೋಕಲ್ ಅಲ್ಲ ಕೊಡಲಿಕ್ಕೆ.
ಇದು ಲೋಕಲ್. ಆಗ ಅಲ್ಲಿ ಇಟ್ಟಿದ್ದೇನೆ, ಮತ್ತೆ ಒಳಗುಂಟು. ಆಗ ಇಲ್ಲಿ ಪ್ಯಾಕಿಂಗ್ ಆಗಿದೆ.
ಆಯಿಲು ಖಾಲಿ ಆಯ್ತಾ ಉಂಟಾ?
ಉಂಟು.
ಮಾಡಲಿಕ್ಕೆ ಹಾಕಬೇಕು ಆಯಿಲ್. ಅಲ್ಲಿ ಒಳಗಡೆ ಎಲ್ಲ ಪ್ಯಾಕಿಂಗ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ಇಲ್ಲಿ ಸಪ್ರೇಟಾಗಿ ಕೂತ್ಕೊಂಡು ಈ ಜಾಗದಲ್ಲಿ ಇದು ಮಾಡಲಿಕ್ಕುಂಟು. ಇನ್ನೂ ಕೂಡ ಈ ಜಾಗ ನಾವು ಸಪ್ರೇಟಾಗಿ ಒಂದು ಹೊರಗಡೆ ಈ ಜಾಗ ಮಾಡಿದ್ದು. ಇಲ್ಲಿ ಟೈಲ್ಸ್ ಅದೆಲ್ಲ ಬರಲಿಕ್ಕುಂಟು, ಮತ್ತು ಸುಮಾರು ಕೆಲಸ ಉಂಟು ಇಲ್ಲಿ. ಗಾಳಿ ಉಂಟಲ್ಲ, ಚೆನ್ನಾಗಿದೆ ಅಲ್ಲ ಇಲ್ಲಿ.
ಇಲ್ಲಿ ಚೆನ್ನಾಗಿ ಗಾಳಿ.
ಇಬ್ಬರು ಇಲ್ಲೇ ಬಿತ್ಕೊಂಡಿದ್ದಾರೆ, ಒಳ್ಳೆ ಗಾಳಿ ಉಂಟಂತೆ.
ಅಲ್ಲ, ಒಂದು ಪ್ಯಾಕಿಂಗ್ ಆಯ್ತು, ಹಾಗೆ ಸೀದಾ ಮಲಗಿ.
ಹಾಂ, ಸೊಂಟ ಎಲ್ಲ ನೋವು ಬರುತ್ತಲ್ಲ ಪ್ಯಾಕಿಂಗ್ಗೆ.
ಕುತ್ಕೊಂಡು ಕುತ್ಕೊಂಡು.
ಟನ್ ಟಡನ್ ಟಣನನನ.
ಓಕೆ, ನೋಡಿ,
ಓ ಓ
ಲೈಟ್ ಇಲ್ಲ, ಲೈಟ್ ಹಾಕ್ಬೇಕು, ಆವಾಗ ಸರಿ ಕಾಣುತ್ತೆ.
ಅದು ಇದರಲ್ಲಿ ಕಲರ್ ಕಾಣಲ್ಲ, ಲೈಟ್ ಇಲ್ಲ, ಲೈಟ್ ಇಲ್ಲ.
ಓ, ಇದು ನೋಡ್ಲಿಲ್ಲ, ಈಗ ನೋಡಿದ್ದು ನಾನು ಕೂಡ.
ಚೆನ್ನಾಗಿದೆಲ್ಲ, ಹೇಗೆ ಕಾಣ್ತಾ ಉಂಟು ನೋಡಿ ಅದರಲ್ಲಿ.
ಅಲ್ಲ.
ಇನ್ನು ಲೈಟ್ ಹಾಕಿದ್ರೆ ಸೂಪರ್ ಕಾಣ್ತದೆ.
ಅದರಲ್ಲಿ ಅಷ್ಟು ಒಳ್ಳೆ ಕಾಣಲ್ಲ ಈ ಗೋಡೆ.
ಇದು ನಂದು ಸ್ಟುಡಿಯೋ ರೂಮ್, ಎಲ್ಲ ಫಿಕ್ಸ್ ಮಾಡಿದ್ದಾರೆ.
ಓ.
ಸ್ಟುಡಿಯೋ ರೂಮ್ ಅಲ್ಲ ಇದು, ವಾಕಿಂಗ್ ವಾರ್ಡ್ರೋಬ್. ಸ್ಟುಡಿಯೋ ರೂಮ್ ಅಂತ ಹೇಳಿ ನಾನು ಅವತ್ತು ಹೆಸರಿಟ್ಟಿದ್ದು ಅದೇ ಬರ್ತಾ ಉಂಟು ನನಗೆ, ಸ್ಟುಡಿಯೋ ರೂಮ್ ಸ್ಟುಡಿಯೋ ರೂಮ್ ಅಂತ ಹೇಳಿ. ಇದು ನನ್ನ ವಾಕಿಂಗ್ ವಾರ್ಡ್ರೋಬ್, ಇಷ್ಟು ದೊಡ್ಡದು. ಇದು ನನ್ನ ಮಿರರ್, ಫುಲ್ ಮಿರರ್ ಬರುತ್ತೆ ಇಲ್ಲಿ. ಇದೆಲ್ಲ ಐಟಮ್ಸ್ ಇಡ್ಲಿಕ್ಕೆ ನಮ್ದು. ಒಂದು ಸೈಡ್ ನನ್ನ ಹಸ್ಬೆಂಡ್ಗೆ, ಅವರಿಗೆ ಒಂದೆರಡು ಸಾಕು.
ಎಲ್ಲಿ ನನಗೆ? ನನಗೆ ಹೊರಗಂತ ಆಗಿದೆ ಆಲ್ರೆಡಿ ಮೊದಲೇ.
ಅದು ಮನೆಗೆ ಹಾಕುವಂಥದ್ದು ನಾನು ಹೇಳಿ, ನಿಮಗೆ ಹೊರಗೆ ಹಾಕ್ಲಿಲ್ಲ ಯಾರು.
ಆ ಶಾ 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 ಶಾ.
ಹಾ, ಅಷ್ಟು ನಾನು ಕೆಟ್ಟವಳಲ್ಲ.
ಶೇ ಶೇ ಶೇ.
ಈ ನಿಜವಾಗ್ಲೂ ಅವ್ರು ಕೂಡ ಹೇಳಿದ್ರು ಒಂದು ಸೈಡ್ ಜೆಂಟ್ಸ್, ಒಂದು ಸೈಡ್ ಲೇಡೀಸ್ ಅಂತ ಹೇಳಿ.
ನನಗೆ ಬೇಕಂತ ಇಲ್ಲ, ನನಗೆ ಒಂದು ಸೈಡ್ ಸಾಕು.
ಹಾಗೆ ಅವ್ರಿಗೆ ಜಾಸ್ತಿ ಬೇಕಂತ ಇಲ್ಲ ಅಂತ ಹೇಳಿದ್ರಲ್ಲ, ಹಾಗೆ ನಾನು ಅವರಿಗೆ ಒಂದೆರಡು ಕೊಡ್ತೀನಿ.
ಒಂದೇ ಸಾಕು ನನಗೆ, ಒಂದೆರಡು ಬೇಡ, ಎರಡು ಬೇಡ.
ಇಲ್ಲ, ಎರಡು ಬೇಕು, ಅಷ್ಟೇನು ಕಮ್ಮಿ ಇಲ್ಲ ಅವರ ಹತ್ರ ಬಟ್ಟೆ ಆಯ್ತಾ, ನಾಟಕ ಮಾಡ್ತಾರೆ ಈಗ. ಮತ್ತೆ ಇದು ಅವರಿಗೆ ಇಲ್ಲಿ ವಾಚಸ್ ಅದು ಇದು. ಮತ್ತೆ ನಾನು ಹೇಳಿದೆ ಬೇಡ ಒಂದೇ ಇರಲಿ, ಅದು ನನಗೆ
ಅಪ್ಪ ಛೇ, ಅಲ್ಲಿ ಅವರಿಗೆ ಇದು ಯಾರಿಗೆ ಮತ್ತೆ? ಹಾ, ಅದು ಕೂಡ ಹೇಳು, ಇಲ್ಲಿ ಕೂಡ ನಿನ್ಗುಂಟಲ್ಲ.
ಅಲ್ಲ, ಒಂದ್ ಸೈಡ್ ನಿಮ್ದು ಒಂದ್ ಸೈಡ್ ನಂದು, ಭಾಗ ನಮ್ದು ಭಾಗ. ಮತ್ತೆ ಇದು ಮಾಡ್ಲಿಕ್ಕಿಲ್ಲ, ನೀವು ಜಗಳ ಮಾಡ್ಲಿಕ್ಕಿಲ್ಲ ನನ್ನ ಹತ್ರ ಬಂದು. ಇದೆಲ್ಲ ಪ್ರೊಫೈಲ್ ಡೋರ್ಸ್ ಎಲ್ಲ ಬರುತ್ತೆ, ಅವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಿಮ್ಮ ಹತ್ರ ಒಂದು ದಿನ ನಾನು ಇಲ್ಲಿ ನಿಂತು ವಿಡಿಯೋ ಮಾಡ್ತಾ ಇರ್ತೀನಿ, ಇಲ್ಲಿ ಮಿರರಲ್ಲಿ ನೋಡಿ ನಿಮ್ಮ ಹತ್ರ ಮಾತಾಡ್ತಾ ಇರ್ತೀನಿ. ಎಷ್ಟು ಟೈಮಿಂದ ವೇಟ್ ಮಾಡ್ತಾ ಇದ್ದೆ,
ಆಗುತ್ತೆ ಇದೆಲ್ಲ ಈ ಮಂತಲ್ಲಿ ಆಗುತ್ತೆ, ಈ ಮಂತ್ ಸರಿ ಸರ್.
ಆಗುತ್ತಲ್ಲ ದೇವರೇ.
ಇನ್ನೊಂದು 20 ಡೇಸ್.
ಹಾಂ, ಇಷ್ಟ ಆಗಿದೆ ಇದು. ಈಗ ಇಲ್ಲೆಲ್ಲ ಫಿಕ್ಸ್ ಮಾಡಿ ಇಟ್ಟಿದ್ದಾರೆ. ಈಗ ಎಲ್ಲ ಕೆಳಗಡೆ ಎಲ್ಲದಕ್ಕೂ ಉಂಟು ನೋಡಿ, ಎಲ್ಲಿ ಕೆಳಗಡೆ ತಾಗುತ್ತೆ ಎಲ್ಲದಕ್ಕೆ ಅವರು ಟೀ ಕುಡ್ಡಿದ್ದು ಪಟ್ಟಿ ಹಾಕ್ತಾರೆ, ಅಂದರೆ ಏನಾಗಬಾರ್ದು ಅಂತ ಹೇಳಿ. ಪ್ಲೈವುಡ್ ಟೀ ಕುಡಿದು ಪಟ್ಟಿ ಎಲ್ಲ ಹಾಕಿ ಹಿಂದ್ಗಡೆ ಅದು ನಾನು ಹೇಳಿದೆ ನೋಡಿ ವೈಟ್ ಇದು ಹಾಕಿ ಎಲ್ಲ ಗೋಡೆಗೆ ಕೂರಿಸ್ತಾರೆ. ಆವಾಗ ಮಾಯಿಶ್ಚರಿಗೆ ಅದು ಏನಾಗೋದಿಲ್ಲ.
ಈಗ ಸ್ವಲ್ಪ ಇದಾಗ್ತದಲ್ಲ ನೋಡಿ ಹೀಗೆ.
ಚೆನ್ನಾಗಿ ಕಾಣುತ್ತಾ ಅದು? ಹಾಗೆ ಟ್ಯೂಬ್ ಲೈಟ್
ನಮ್ಮ ಮೊದಲರವ್ರು ಹಾಗೆ ಇರ್ತಿತ್ತು.
ಹಾಗೆ ಇಡ್ತಿತ್ತು ನಮಗೆ, ಹಾಗೆ ಸಿಗ್ತಿತ್ತು.
ಒಂದೊಂದು ಟ್ಯೂಬ್ಲೈಟ್ ಆಗಿ ಬರ್ತಿತ್ತು.
ಇದು ಈಗ ಒಂದು ಪಟ್ಟಿ ಆಗಿದೆ ಇದಕ್ಕೆ ಮೇಲೆ. ಇಲ್ಲಿ ಅಂದರೆ ಸಪ್ರೇಟ್ ಸಪ್ರೇಟ್ ಬರುತ್ತೆ. ಇಲ್ಲಿ ನಮಗೊಂದು ಇಲ್ಲಿ ಒಂದು ಸೀಟ್ ಬರುತ್ತೆ ಕೂತ್ಕೊಳ್ಳಿಕ್ಕೆ, ಡೈರೆಕ್ಟ್ ಸೀದಾ ಬೆಡ್ರೂಮಿಗೆ
ರೂಮಿಗೆ ಎಂಟ್ರಿ ಇಲ್ಲ, ID card ಬೇಕು.
ಇಲ್ಲಿ ಕೂತ್ಕೊಳ್ಳಿಕ್ಕೆ ಸಿಗುತ್ತೆ. ಹಾಗಾಗಿ ಈ ಪೋರ್ಷನ್ ಒಂದು ಸಪ್ರೇಟ್ ಆಗಿ ಮಾಡಿದ್ದಾರೆ ಅವರು.
Waiting room.
ಮೊದಲಿನವರು ಎಲ್ಲ ಒಂದೇ ಮಾಡಿದ್ರಲ್ಲ, ಈಗ ಹಾಗೆಲ್ಲ, ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಪೋರ್ಷನ್ ಬೇರೆನೆ ಮತ್ತು ಆ ಪೋರ್ಷನ್ ಬೇರೆನೆ ನೋಡಿ. ಹೀಗೆ ಇದು ಇಲ್ಲಿಗ ಪಟ್ಟಿಯಾಗಿ ಆಗಬೇಕು, ಅವಾಗ ಚೆನ್ನಾಗಿ ಕಾಣುತ್ತೆ. ಮತ್ತು ಈ ಪೋರ್ಷನ್ ಬೇರೆನೆ, ಇಲ್ಲಿ ಹೊರಗಡೆ ಪೋರ್ಷನ್ ಎಲ್ಲ ವಾಶ್ರೂಮ್ ಏರಿಯಾ ಪೋರ್ಷನ್ ಇದು ಬೇರೆನೆ. ಇಲ್ಲಿ ನಮಗೆ ಒಂದು ಮನೆ ಇದು ಮಾಡಿದ್ವಿ ನಾವು. ಅಂದರೆ ಇಲ್ಲಿ ಕೂಡ ಒಂದು ಮಿರರ್ ಬರುತ್ತೆ. ನನ್ನ ಹಸ್ಬೆಂಡಿಗೆ ಮಿರರ್ ಇಲ್ಲಿ ಇಲ್ಲಿ ಬರುತ್ತೆ, ಫುಲ್ ಮಿರರ್ ಒಂದು. ಹಾಗೂ ಇದು ನಮಗೆ ಮನೆದ್ದು, ಅಂದರೆ ಮನೆಗೆ ಹಾಕುವಂಥ ಡ್ರೆಸ್ಸಸ್ ಎಲ್ಲ ಇಡಲಿಕ್ಕೆ, ಟವಲ್ ಅದು ಇದೆಲ್ಲ ಇಡಲಿಕ್ಕೆ ಹಾಗೆ ಇಲ್ಲಿ ಬರುತ್ತೆ.
ಡ್ರೆಸ್.
ಮತ್ತು ಇದು ನಾವು ಡೈಲಿ ಈಗ ಹೊರಗಡೆ ಹೋಗುವಾಗ ಹಾಕ್ತೀವಲ್ವ ಡ್ರೆಸ್, ಅದನ್ನು ಅಲ್ಲಲ್ಲಿ ಬಿಸಾಡೋದಕ್ಕಿಂತ ಇಲ್ಲಿ ಬರುತ್ತೆ, ಅದು ಇಲ್ಲಿ ಕ್ಲೋಸ್ ಬರುತ್ತೆ. ಹಾಗೆ ಇಮ್ಯಾಜಿನ್ ಮಾಡಿ ನೀವು ಹೇಗೆ ಬರುತ್ತೆ ಅಂತೇಳಿ. ಮತ್ತೆ ಇಲ್ಲಿ ನೋಡಿ ಯಾವ ರೀತಿ ಅವರು ಪರ್ದೆ ಹಾಕ್ಲಿಕ್ಕೆ ಯಾವ ರೀತಿ ಮಾಡಿದ್ದಾರೆ ನೋಡಿ. ಇದು ಪರ್ಫೆಕ್ಟ್ ಈ ರೀತಿ ಇರಬೇಕು ಸ್ಕ್ರೀನ್ ಹಾಕ್ಲಿಕ್ಕೆ. ಸೀದಾ ಡೈರೆಕ್ಟ್ ಸೀಲಿಂಗ್ಗೆ ಅವರು ಇದು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಮೊದಲು ಹೇಗೆ ಮಾಡಿದ್ರು ಅಂದರೆ ಇದಕ್ಕೆ POPಗೆ ಹಾಕಿದ್ರು, ಫಾಲ್ ಸೀಲಿಂಗ್ಗೆ ಹಾಕಿದ್ರು.
ಕೌನ್ಸಿಲಿಂಗ್ಗೆ.
ಫಾಲ್ ಸೀಲಿಂಗ್ಗೆ ಹಾಕಿದರೆ ಅದು ನೆನಪಿಡಿ ಏನಾಗುತ್ತೆ ಅಂದರೆ, ನಾವು ಅದು ತೆಗಿತೀವಿ ಹಾಕ್ತೀವಿ ತೆಗಿತೀವಿ ಹಾಕ್ತೀವಿ, ಆವಾಗ ಲೂಸ್ ಆಗುತ್ತೆ. ಮಕ್ಕಳ ರೂಮಲ್ಲಿ ನಮ್ಮ ಇದರಲ್ಲೆಲ್ಲ ಆಗಿದೆ ನೋಡಿ, ಗೆಸ್ಟ್ ರೂಮಲ್ಲಿ ಸೇಮ್ ಹಾಗೆ ಆಗುತ್ತೆ. ಅದು ಕೆಳಗೆ ಇಳಿದು ಬರುತ್ತೆ, ಬೀಳುತ್ತೆ ಮತ್ತೆ. ಯಾಕೆಂದರೆ ದೊಡ್ಡ ದೊಡ್ಡ ವಿಂಡೋಸ್ ಅಲ್ವಾ, ಅದಕ್ಕೆ ದೊಡ್ಡ ಕರ್ಟನ್ಸ್ ಬರುತ್ತೆ, ಅದು ತುಂಬ ಹೆವಿ ಇರುತ್ತೆ ಅದು. ಹಾಗಾಗಿ ಹಾಗೆ ಇಲ್ಲಿ ಅವರು ನೋಡಿ ಸೀಲಿಂಗ್ಗೆ ಇದಕ್ಕೆ ಕೊಟ್ಟಿದ್ದಾರೆ, ಡೈರೆಕ್ಟ್ ಮೇಲೆ ಸೀಲಿಂಗ್ಗೆ. ಹಾಗೆ ಅದೊಂದು ಒಳ್ಳೆಯದು. ಮತ್ತು ಹೇಗೆ ಅದು ಪಟ್ಟಿ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಅದು ಕರೆಕ್ಟಾಗಿ ಅದು ಬರುತ್ತೆ, ಅಲ್ಲಿಂದ ಅಲ್ಲಿ ತನಕ ಕೊಟ್ಟಿದ್ದಾರೆ ಫುಲ್ ವಿಂಡೋಗೆ, ಚೆನ್ನಾಗಿ ಕಾಣುತ್ತೆ ಅವಾಗ. ಇಲ್ಲಿ ಈಗ ಫ್ಯಾಬ್ರಿಕೇಶನ್ ಅವರದ್ದೆಲ್ಲ ಪೇಂಟ್ ಅದು ಇದೆಲ್ಲ ಆಗಿದೆ, ಪೇಂಟ್ ಎಲ್ಲ ಹಾಕಿ ಎಲ್ಲ ಇಟ್ಟಿದ್ದಾರೆ. ಇನ್ನು ಇದಕ್ಕೆ ಒಮ್ಮೆಲೆ ಶೀಟ್ ಮತ್ತೆ ಕೂರಿಸ್ತಾರೆ.
ಇದಕ್ಕೆ ಶೀಟ್ ಇಲ್ಲ, ಇದಕ್ಕೆ ಬೇರೆ ಟೈಪ್ ಬರುತ್ತೆ.
ಶೀಟ್ ಅಂದರೆ ಆ ಶೀಟ್ ಅಲ್ಲ ಹೇಳಿದ್ದು, ಮೇಲುಗಡೆ ಹಾಕುದು ಫೈಬರ್, ಇದು ಬೇರೆ ರೀತಿ ಬರುತ್ತೆ ಇದಕ್ಕೆ. ಮತ್ತೆ ಮಕ್ಕಳ ರೂಮಲ್ಲಿ ಅಲ್ಲಿ ಆಗಿದೆ ನೋಡಿ, ಬಾಲ್ಕನಿಗೆ ಅದೆಲ್ಲ ತೆಗೆಸಿ ಹೊಸತಾಗಿ ಮಾಡಿ. ಇಷ್ಟೆಲ್ಲ ಈಗ ಆಗ್ತಾ ಉಂಟು ಒಂದೊಂದೇ ಕೆಲಸ. ತುಂಬ ಜನ ಹೇಳ್ತಾ ಇದ್ರು ನಿಮ್ಮ ಮುಖದಲ್ಲಿ ಇವಾಗ ಖುಷಿ ಕಾಣ್ತಾ ಉಂಟು ಇಬ್ರದ್ದು ಅಂತ ಹೇಳಿ. ಇವಾಗ ಖುಷಿಯಿಂದ ಇದ್ದೀವಿ, ಆದರೆ ಬೇಜಾರು ಒಂದೇ, ಸುಮಾರು ಹಣ ಹೋಯ್ತು. ಆ ಹಣ ಇವರಿಗಾದರೂ ಕೊಟ್ಟಿದ್ರೆ ಇನ್ನೂ ಕೂಡ ಒಳ್ಳೇದಾಗ್ತಿತ್ತಲ್ವ ಅಂತೇಳಿ ಇವಾಗ ಸ್ವಲ್ಪ ಯೋಚಿಸಿ ಯೋಚಿಸಿ ಮಾಡಬೇಕಾಗತ್ತಲ್ಲ, ಅದು ಬೇಜಾರಷ್ಟೇ.
ಅದು ಬೇಜಾರು ಅಷ್ಟೇ.
ಹಾಂ, ಅದೊಂದು ಬೇಜಾರು.
ಮೊದಲಿನ ಹಾಗೆ ಆಗಲ್ಲ.
ಮೊದಲು ಹಾಗೆಲ್ಲ ನಾವು ಏನು ಇದು ಮಾಡಲಿಕ್ಕೂ ರೆಡಿ ಇದ್ವಿ, ಓಕೆ ಮಾಡಿ ಮಾಡಿ ಅಂತ ಹೇಳಿ, ಚೆನ್ನಾಗಾದರೆ ಆಯಿತು ಅಂತ ಹೇಳಿ.
ಈಗ ಸ್ವಲ್ಪ ಬಜೆಟ್ ಆಚೆ ಈಚೆ ನೋಡಬೇಕಾಗತ್ತೆ.
ಈಗ ಬಜೆಟಲ್ಲಿ ಸ್ವಲ್ಪ ನಾವು ಯೋಚನೆ ಮಾಡಿ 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 ಓಕೆನಾ ಬೇಡವಾ ಬೇಕಾ ಆಸೆ ಇರುತ್ತೆ, ಆದರೆ ಹಾಗೆ ಯೋಚನೆ ಮಾಡಿ ಮಾಡಬೇಕಾಗುತ್ತೆ, ಅಷ್ಟೇ ಪ್ರಾಬ್ಲಮ್. ಅದು ಪರವಾಗಿಲ್ಲ, ದೇವರು ಯಾವುದಕ್ಕೂ ಕೈ ಕೊಡಲಿಲ್ಲ, ಬಿದ್ದು ಮತ್ತೊಮ್ಮೆ ಎದ್ದಿದ್ದೀನಿ. ಹಾಗೆ ಎಲ್ಲರೂ ತಮ್ಮ ಸಕ್ಸಸ್ ಬಗ್ಗೆ ಹೇಳ್ತಾರೆ, ಆದರೆ ನಾನು ನನ್ನ ಫೇಲ್ಯೂರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಮಾತಾಡಲಿಕ್ಕೂ ಧೈರ್ಯ ಬೇಕು ಅಂತ ಹೇಳ್ತಾರಲ್ಲ, ಯಾಕೆಂದರೆ ನಮ್ಮದು ಮರ್ಯಾದೆ ಹೋಗೋದು.
ಅದೌದು.
ಆದರೂ ನಾನು ಹೇಳಿದ್ದೀನಿ, ನಮಗೆ ನಾಚಿಕೆ ಆಗೋದು, ಹೀಗೆ ಆಯ್ತಲ್ಲ, ಇಷ್ಟೆಲ್ಲ ಬುದ್ಧಿವಂತರು ಹೀಗೆ ಆದ್ರಲ್ಲ ಅಂತ ಹೇಳಲಿಕ್ಕೆ ಎಲ್ಲರಿಗೂ ನಾಚಿಕೆ ಆಗುತ್ತಲ್ವ. ಆದರೂ ನಾನು ಹೇಳಿದ್ದೀನಿ, ಯಾಕೆಂದರೆ ಬೇರೆಯವ್ರಿಗೆ ಈ ರೀತಿ ಆಗಬಾರ್ದು ಅಂತ ಹೇಳಿ. ಹಾಗೆ ಹೊರಗಡೆ ಹೋಗೋಕೆ ಕೂಡ ಕೆಲವೊಮ್ಮೆ ನಾಚಿಕೆ ಆಗುತ್ತೆ, ಎಲ್ಲರೂ ನಮ್ಮನ್ನು ನೋಡುವಾಗ ತುಂಬ ಸಿಂಪತಿಯಿಂದ ನೋಡ್ತಾರೇನಾ, ಅಯ್ಯೋ ಹೀಗಾಯ್ತಲ್ಲ. ಇನ್ನು ಕೆಲವರು ನಗಾಡ್ತಾರೆ, ನಾಯೇ ದೊಡ್ಡ ದೊಡ್ಡ ಮಾಡ್ಲಿಕ್ಕೆ ಹೋದ್ರೆ ಎಲ್ಲ ಹೀಗೆಲ್ಲ ಆಗುತ್ತೆ ನಮಗೆ ಫೀಲಿಂಗ್ ಆಗಲ್ಲ ಅಂತಿಲ್ಲ, ಎಷ್ಟು ಹೇಳಿದ್ರು ಅದು ಆಗುತ್ತೆ. ಆಮೇಲೆ ಕೆಲವರು ಯಾಕೆಂದ್ರೆ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾರೆ ನೀವು ಏನೇ ಮಾಡಲಿಕ್ಕೆ ಹೋದ್ರು ಎಷ್ಟು ಚೆನ್ನಾಗಿ ಮಾಡ್ತೀರಾ, 3-4 ಸಲ ಯೋಚನೆ ಮಾಡಿ ಸ್ಟೆಪ್ ತೆಗಿತೀರಾ, ಇಷ್ಟು ದೊಡ್ಡ ಇದರಲ್ಲಿ ಹೇಗೆ ಹೀಗೆ ಆಯಿತು ಅಂತ ಹೇಳಿ. ಅದು ಇನ್ನು ಮಾತಾಡಿ ಪ್ರಯೋಜನ ಇಲ್ಲ, ಆಗಿದ್ದು ಹಾಗೆ ಹೋಯ್ತು, ಎಲ್ರಿಗೂ ಆಗ್ಲಿಕ್ಕೆ ಉಂಟಲ್ಲ ಹಾಗೆ. ಇದು ನಮ್ಮದು ಥಿಯೇಟರ್ ರೂಮ್, ಇದು ಸೀಲಿಂಗ್ ಆಗ್ತಾ ಉಂಟು ಇವಾಗ ನೋಡಿ. ಇವಾಗ ಸಪ್ರೇಟ್ ಫುಲ್ ಚೇಂಜ್ ಆಗಿದೆ ಇದು, ಇನ್ನು ಕೂಡ ಆಗ್ಲಿಕ್ಕೆ ಉಂಟು, ಮಾಡ್ತಾ ಇದ್ದಾರೆ. ಯಾವ ರೀತಿ ಬಂದಿದೆ ನೋಡಿ ಇದು, ಮೊದಲು ಹೇಗಿತ್ತು ಇವಾಗ ನೋಡಿ ಹೇಗೆ ಆಗಿದೆ.
ಬರಲ್ಲ. ಓ ಎಂತ ಎಂತ ಮಾತಾಡೋದು ನೀವು ಸೀಕ್ರೆಟ್ ಆಗಿ?
ನೀನು.
ಓಕೆ, ನಮ್ಮ ಮನೆಯಲ್ಲಿ ಪಪ್ಪಾಯ ಆಗಿದೆ. ಆಹಾ, ದೊಡ್ಡ ದೊಡ್ಡ ಪಪ್ಪಾಯ, ಆಯ ಆಯ ಪಪ್ಪಾಯ ನೋಡಿ ಪಪ್ಪಾಯ.
ಎಂತ ಗಲಾಟೆ ನಮ್ಮ ಕಾಫಿದ್ದು ತುಂಬ ಜೋರಾಗಿದ್ದಾನೆ. ಈಗ ಕಾಫಿಗೆ ನಾವು ಹೊರಗಡೆ ಕಟ್ಟೋದು, ತುಂಬ ತುಂಬ ಜೋರಾಗಿದ್ದಾನೆ. Coffee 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 ಹಂಗಾರೆ ಏ ಕಣ್ಣೇ ಕಾಣಲ್ವಾ ಅಂತ ಹಂಗಾರೆ ಕೊಯ್ವೆ ತಲೆ ಇದು, ಕೊಯ್ವೆ ತಲೆ ಇದು. ಹಾಂ ಕಾಫಿ ನೋಡಿ ಎಷ್ಟು ದೊಡ್ಡ ಆಗಿದ್ದಾನೆ ಅವನು. ನೋಡಿ ಕೋಣ ಕೆಳಗಡೆ ಇಡ, ಈಗ ಆಟ ಆಡುವ ಮೂಡಲ್ಲಿದ್ದಾನೆ ಅವನು. ಬಟ್ಟೆ ತಾರು ಅಲ್ಲಿ ಅಲ್ಲಿ ಅವನು ನೋಡಿ. ಟಾಮಿ ಟಾಮಿ ಏ ಪುಟ್ಟ Tommy, come here Tommy, Tommy no, come here Tommy, good boy. ಇವನು ಉಪದ್ರ ಕೊಡುದು ಅವನಿಗೆ ಪಾಪ. ತಕದರ ತಕದರ ಟಾಮಿ ಕಮ್ here Tommy. ಅವನೆದುರಿದ ಇಡೀ ದಿನ ಉಪದ್ರ ಕೊಡ್ತಾನೆ ಇವನು, ಒಂದು ಬಿಡುದಿಲ್ಲ.
ಎಲ್ಲರಿಗೂ ಉಪದ್ರ ಕೊಡುದು ಇವನು.
ಅಪ್ಪ ನಮ್ಮ ಬೆಕ್ಕನ್ನು ಕೇಳ್ತಾ ಇದ್ರಲ್ಲ, ಬೆಕ್ಕು ಇಲ್ಲ, ಎಲ್ಲಿ ಹೋಗಿದೆ ಏನು ಗೊತ್ತಿಲ್ಲ. ಅದು ಗೊತ್ತುಂಟಲ್ಲ, ಅದು ಹೋಗುತ್ತೆ ಅಂತಲ್ಲ, ಹಾಗೆ ಹೋಗಿದ್ದು. ನಮಗೆ ತುಂಬ ಬೇಜಾರೀಗ, ಒಂದು ವಾರ ಆಯಿತು ಕಾಣುವುದೇ ಇಲ್ಲ. ಏಯ್ ಇದು ನೋಡಿ ಕುದುರೆ ಬಂತು, ಕುದುರೆ, ನಮ್ಮ ಕುದುರೆ ಗಡಿ ಕುದುರೆ ಗಡಿ ಕುದುರೆ ಗಡಿ ಕುದುರೆ ಗಾಡಿ. ಶೇಲೆ ಮಾಡ್ತಾಳೆ, ಶೇಲೆ ಗಾಡಿ ಇದು, ಶೇಲೆ ದುಗ್ಗು.
ಇದು ಇವರದ್ದು ಶೈಲೆ ದುಗ್ಗು, ಇವರದ್ದು. ಎಷ್ಟು ಚಂದ ಕಾಣುತ್ತಾ ಹಿಂದ್ಗಡೆ ಲೆವಿ, ಸೂಪರಾಗಿ ಕಾಣ.
ಹೌದಾ?
ನಿಲ್ಲ ಹಾಗೇನೆ ನೀನು ನೋಡಿ, ಚಂದ ಕಾಣ್ತಾ ಉಂಟು.
ಸೂಪರೇ.
ವಾವ್, ಎಂತ ಸೀನರಿಯ ನೋಡೊಂದು ಫೋಸ್ ಕೊಡು ಲೆವಿ.
ಅಲ್ಲಿ
ಅರ್ಜುನ್ ಸರ್ಜಾದೊಂದು ಫೋಸ್ ಕೊಡು.
ಇಲ್ಲಿಂದ ಅರ್ಜುನ್ ಸರ್ಜಾ
ನೀನು ಅರ್ಜುನ್ ಸರ್ಜಾ ಅಂತಲ್ಲ ನಮ್ಮದು,
ಇಲ್ಲ, ನಾನು ಲೆವಿನೇ.
ಮತ್ತೆಂತ? ಇವನ್ ನೋಡಿ, ಇವನ್ ನೋಡಿ, ಇವನ್ ನೋಡಿ, ಮಾಡೋದು ನೋಡಿ ಇವನು, ನೋಡಿ ನೋಡಿ ನೋಡಿ. ಇದು ನಮ್ಮ ಮನೆ ಅವಸ್ಥೆ. ಸ್ಟಾರ್ಟ್ ಮಾಡಿದ್ರು, ಯಾರು ಒಳಗಡೆ ಕಾಲಿಡುವಾಗಿಲ್ಲ, ಅವರನ್ನು ಕಟ್ಟಿ ಹಾಕಬೇಕು, ಇಲ್ದಿದ್ರೆ ಅವರು ಚಿಂದಿ ಚಿತ್ರಾನ್ನ. ಯಾರು ಬಂದರೂ ಚಿಂದಿ ಚಿತ್ರಾನ್ನ ಇಲ್ಲಿ ನೈಟ್ ಬಿಡುವುದು. ಹಾಂ ಹಾಂ, ನೋಡಿ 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 ನೋಡಿ. ಬನ್ನಿ ಕಾಫಿ ಕುಡಿಯೋಣ.
ತಗೊಳ್ಳಿ.
ತಂದೆಯ ನೀನಿಲ್ಲಿ? ಟಾಮ್ ಟಾಮ್, ಕಾಫ್ ಕಾಫ್. ಎಲ್ಲರಿಗೆ ಉಪದ್ರ ಕೊಡದೆ ಆಯ್ತು ಇವನು. ಬಡಿ ಅವನಿಗೆ, ಬಡಿ ಅಲ್ಲಿ, ಬಡಿ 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 ಬಡಿ. ಹಂಗೆ ಬತ್ತಾ. ಗುಡ್ ಬಾಯ್ನೇ ಟಾಮಿ ಅಂಸೋ. ಹಾಂ, ಟಾಮಿ ಗುಡ್ ಬಾಯ್. ಬಟಾ
ಇವರು ರೋಹಿಲ್ ಅವನ ಹುಡುಗಿ ತರ್ತಾರಂತ ಹೇಳಿದ.
ಹೌದಾ?
ಹಾ, ಒಂದು ವೀಕಿಗೆ.
ಈಗ ಬೇಡ, ಎಲ್ಲ ಮನೆದಾಗಲಿ ಆಮೇಲೆ. ಈಗ ಧೂಳುಂಟಲ್ಲ ಫುಲ್ಲು.
ಮತ್ತೆ ಇನ್ನೊಂದು ಏನೋ ಇದು ಉಂಟಲ್ಲ, ಗೋಲ್ಡನ್ ರಿಟ್ರೀವರ್, ಅವ್ನು ತರ್ತಾನಂತೆ ತೋರಿಸ್ಲಿಕ್ಕೆ.
ಹ್ಞೂ ಹ್ಞೂ
ಇಲ್ಲಿ ಹೆಂಗಿದ್ದಾನೆ, ಹೆಂಗೆ ಬಿಹೇವ್ ಮಾಡ್ತಾನಂತೆ.
ಬೇಡ ನಮಗೆ ಸಾಕು ಇದು. ಇಷ್ಟು ಇಷ್ಟು ಮೂರುಗಳು ಸಾಕು, ಬೇಡ ಆಗಲ್ಲ ಇನ್ನು ಸಾಕ್ಲಿಕ್ಕೆ.
ಇವನಿಗೆ ಒಂದು ಫ್ರೆಂಡ್
ಎಂತ ಅದು? ನಿಮ್ಮನ್ನು ಸಾಕುದಾ ಇವರನ್ನು ಸಾಕುದಾ? ನಾವು ಎಂತ ಮಾಡ್ಬೇಕು ಹೇಳು? ಇಲ್ದಿದ್ರೆ ನೀನು ಒಬ್ಬ ಹೊರಗೆ ಹೋಗು.
ಒಂದು ಲೆಬ್ರಡೋರ್ ರಿಟ್ರೀವರ್, ಇನ್ನೊಂದು ಗೋಲ್ಡನ್ ರಿಟ್ರೀವರ್.
ಗೋಲ್ಡನ್ ಬರಲಿ, ನೀನು ಹೊರಗೆ ಹೋಗು, ಆಯ್ತಾ? ಹಾಂ,
ಟಾಮ್ ಆನ್ ಡ್ಯೂಟಿ.
ಈಗ ಎಷ್ಟು 4 ನಾಯಿ ಉಂಟಲ್ಲ.
ಇವನಿಗೆ ಹೇಳುದು ಅವನು.
ಅವನು ಯಾವಾಗಲೂ ಅವನನ್ನು ಸೇರಿಸುದು ಯಾಕೆ ಗೊತ್ತಿಲ್ಲ. ಎಷ್ಟು ಸತಿ ಹೇಳಿದ್ದೀನಿ ನಾನು ಅವನಿಗೆ, ನೀನಲ್ಲ ನಾಯಿ, ನೀನಲ್ಲ ನಾಯಿ, ಆದ್ರೂ ಕೂಡ ಕೇಳುದಿಲ್ಲ.
ನಾನು ಓನರ್ ಅಲ್ಲ 4 ನಾಯಿದು. ಎಲ್ಲರೂ ನಿಂಗೆ ಡಾಗಿ ಅಂತ ಕರೆಯೋದು ಅಲ್ಲ, ಎಲ್ಲರೂ ರಾಯ್ಗೆ ಡಾಗ್ ಅಂತ ಕರೆಯೋದು.
ಮತ್ತೆ ನಾನು ಬಿಟ್ಟು ಬಿಟ್ಟಿದ್ದೀನಿ ಅವನಿಗೆ, ಇರ್ಲಿ ಅವನು, ಅವನನ್ನು ಏನ್ ಕರ್ತಾನೆ ಇರ್ಲಿ ಅಂತ.
ಅವ್ನು ಡಾಗ್ ಹಂಗೆ ನೋಡಿ.
ಆದ್ರೆ ಅವನ್ ನನಗೆ ಅವನನ್ನ ಅಣ್ಣನೇ ಎಷ್ಟಿರ್ಲಿ, ಅವನಿಗೆ ಏನೇ ಕರ್ಲಿ ಅವನು.
ಆದ್ರೆ ನಾನು ಅವನ ಓನರ್.
ಹೌದು,
ವಾಕಿಂಗ್ ನಾನೇ ಕರ್ಕೊಂಡು ಹೋಗುದು.
ಹೌದಾ? ನೀನು ವಾಕಿಂಗ್ ಕರ್ಕೊಂಡು ಹೋಗ್ತಾನ?
ಹಾಗೇನೆ ಅದಾಗೇನೆ ಟಾಮಿ ಬರುವಾಗ ಕೂಡ ನಾವು ಬರ್ಬೇಕಲ್ಲ.
Coffee jump, yes, jump jump jump, coffee jump, stop stop, sit sit, no no no.
Coffee. Take it. Good boy. ನನ್ನ ಟ್ರೈನಿಂಗ್ ಇದು, ನನ್ನ ಟ್ರೈನಿಂಗ್.
ಸಣ್ಣಕ್ಕಿಂತ ಅಮ್ಮ ಕಳಿಸಿದ್ದು ಅವನಿಗೆ.
ಇದು ಇಬ್ಬರಿಗೆ, ಅವರಿಗೆ ಕೊಡು. ಓಕೆ, ನೋಡ್ಕೊಂಡು ಬಂದ್ರಾ? ಅಷ್ಟೆಲ್ಲ ಆಗಿನೂ ನಾನು ಇಲ್ಲೇ ಇದ್ದೀನಿ ಇನ್ನೂ ಕೂಡ. ನೋಡಿ, ನೀವು ಅಷ್ಟು ವಿಡಿಯೋ ನೋಡಿ, ಬ್ಯಾಂಗ್ಳೂರ್ ಹೋಗಿ ಬಂದು ರೆಸಿಪಿ ಎಲ್ಲ ನೋಡಿ, ಆಟ ಆಡಿ ಎಲ್ಲ ಆಗೋ ತನಕ ನಾನು ಇಲ್ಲೇ ನಿಂತಿದ್ದೆ. ಓಕೆ, ಇವಾಗ ಆಯಿತು. ಇದು ನೈಟ್. ಇನ್ನು ಊಟ ಮಾಡಲಿಕ್ಕುಂಟು, ಮಲಗಲಿಕ್ಕುಂಟು. ಮನೆಯೆಲ್ಲ ಕ್ಲೀನಿಂಗ್ ಮಾಡಿದ್ವಿ, ಆಮೇಲೆ ಸ್ನಾನ ಎಲ್ಲ ಮಾಡಿ ಬಂದೆ ನಾನು. ನೋಡಿದ್ರಲ್ಲ ಎಷ್ಟು ಧೂಳಿತ್ತು ಅಂತ ಹೇಳಿ. ಹಾಗೂ ನಮ್ಮ ಕಾಫಿ ಕೂಡ ಇವತ್ತು ಫ್ರೀ ಇದ್ದ, ಒಳಗೆ ಹೊರಗೆ ಒಳಗೆ ಹೊರಗೆ ಅಂತ ಹೇಳಿ ಎಲ್ಲ ಕಡೆ ಆಗಿದ್ದಾನೆ. ಹಾಗೆ ಎಲ್ಲ ಕ್ಲೀನ್ ಆಯಿತು ಒಮ್ಮೆ. ಇನ್ನು ಊಟ ಮಾಡೋದು. ನನ್ನ ಹಸ್ಬೆಂಡ್ ಕಬಾಬ್ ಫ್ರೈ ಮಾಡ್ತಾ ಇದ್ದಾರೆ ಇವತ್ತು ನೈಟ್ ಕಬಾಬ್. ಹಾಗೂ ಇದರದ್ದು ಯಾವುದ್ರದ್ದು ಕೇಸುನ ದಂಟಿದ್ದು ಸಾರಿತ್ತು ಹಬ್ಬದ್ದು, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ವಿ, ಅದು ಇವತ್ತು ಬಿಸಿ ಮಾಡೋದು. ಹಾಗೂ ಅದರಲ್ಲಿ ಊಟ ಇವತ್ತು. ಹಾಗೆ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಹೀಗೇನೆ ಎಲ್ಲನೂ ಅಪ್ಡೇಟ್ ಅದು ಇದು ಮಾಡ್ತಾನೆ ಇರ್ತೀನಿ. ಏನಾದರೂ ಕಮೆಂಟ್ ಮಾಡಲಿಕ್ಕಿದ್ರೆ ಕಮೆಂಟ್ ಮಾಡಿ ಕೇಳ್ಬೋದು ನೀವು, ಹೇಳ್ಬೋದು ನೀವು. ಓಕೆ, ಎಲ್ಲರಿಗೂ take care, bye bye, good night.